ನಾವು ಫ್ಯಾಮಿಲಿ ಎಲ್ಲರೂ ಹೇಗಂದರೆ, ನಾನು, ಯಜಮಾನ್ರು, ಮಕ್ಕಳು, ಈ ಗೆಟ್ ಟುಗೆದರ್ ಪಾರ್ಟಿ ಆಗಿರ್ಬೋದು, ಬರ್ಡೇ ಪಾರ್ಟಿ ಆಗಿರ್ಬೋದು, ಎಲ್ಲೂ ಹೋಗಲ್ಲ. ನಮಗೆ ಇಷ್ಟ ಆಗಲ್ಲ ಅಲ್ಲೆಲ್ಲ ಹೋಗೋದಕ್ಕೆ. ಬಟ್ ಇವಾಗ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಯಾರ ಬರ್ಡೇಗೆ ಅಂತ ಅಂದರೆ, ನನ್ನ ಮಗಳ ಸ್ಕೂಲಿನ ಬೆಸ್ಟ್ ಫ್ರೆಂಡ್ ಅವಳು. ಯಾವಾಗಲೂ ಇಬ್ಬರು ಒಬ್ರಿಗೊಬ್ರು ಹೇಳ್ತಾ ಇರ್ತಾರಂತೆ. ನಾವಿಬ್ಬರು ಪೇರೆಂಟ್ಸ್ ಯಾವಾಗಲೂ ಮಾತಾಡ್ಕೋತೀವಿ. ಇವಳು ಬಂದು ಅವಳ ಬಗ್ಗೆ ಹೇಳೋದು, ಅವಳು ಹೋಗಿ ಮನೇಲಿ ಇವಳ ಬಗ್ಗೆ ಹೇಳೋದು. ಎಷ್ಟು ಕ್ಯೂಟ್ ಅಲ್ಲ? ನಾವು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಹೇಳಿರ್ತೀವೇನೋ, ಆದರೆ ಪೇರೆಂಟ್ಸ್ ನಮ್ಮ ಜೊತೆ ಶೇರ್ ಮಾಡಿರಲ್ಲ. ಅದೇ ಇದೇ ಒಂಥರ ಚೆಂದ. ನನ್ನ ಮಗಳು ಯಾವಾಗಲೂ ಇವಳ ಬಗ್ಗೆ ಹೇಳಿರ್ ಹೇಳ್ತಾನೆ ಇರ್ತಾಳೆ ಬಂದು, ಶ್ರೇಯಾಂಜಲಿ ಸ್ಕೂಲಲ್ಲಿ ಹಾಗೆ ಮಾಡಿದ್ಲು, ಶ್ರೇಯಾಂಜಲಿ ಸ್ಕೂಲಲ್ಲಿ ಹೀಗೆ ಮಾಡಿದ್ಲು ಅಂತ. I hope ಇವರಿಬ್ಬರು ಲೈಫ್ ಟೈಮ್ ಹೀಗೆ ಫ್ರೆಂಡ್ಸ್ ಆಗಿ ಚೆನ್ನಾಗಿ ಇರ್ತಾರೆ ಅಂತ. ನಾನಿವತ್ತು ಅವಳ ಬರ್ಡೇ ಪಾರ್ಟಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ತುಂಬ ಸಿಂಪಲ್ ಅಂದರೆ ಸಿಂಪಲ್ ಬರ್ಡೇ ಪಾರ್ಟಿ ಇದು. ಆದ್ರೂ ನಾನು ಗೊತ್ತಲ್ವಾ, ಬಾಣಂತಿ ಸ್ಕಿನ್ನೆಲ್ಲ ಹಾಳಾಗಿರುತ್ತೆ, ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿರಲ್ಲ, ಡಲ್ಲಾಗಿರ್ತೀನಿ. ಅದಕ್ಕೆ ಲೈಟಾಗಿ ನಾನು ಯಾವಾಗಲೂ ಮಾಡ್ಕೊಳ್ಳೋ ಥರ ಇದನ್ನು ಮೇಕಪ್ ಅಂತ ಹೇಳಲ್ಲ, ಬಟ್ ಸ್ಟಿಲ್ <laughs> ನನ್ನ ಪಾಯಿಂಟ್ ಆಫ್ ವ್ಯೂಯಿಂದ ಇದು ಮೇಕಪ್ಪೇ. ಲೈಟಾಗಿ ಕಾಂಪ್ಯಾಕ್ಟ್ ಹಾಕಿ, ಮಾಯ್ಶ್ಚರೈಸರ್ ಕ್ರೀಮ್ ಹಾಕಿ, ಅದ್ರ ಮೇಲೆ ಕಾಂಪ್ಟ್ಯಾ ಕಾಂಪ್ಯಾಕ್ಟ್ ಹಾಕಿ, ಹೇಳೋಕ್ಕೂ ಬರ್ತಾಯಿಲ್ಲ ನೋಡಿ ನನಗೆ, ಕಾಂಪ್ಯಾಕ್ಟ್ ಹಾಕಿ, ಬ್ಲಷ್ ಹಾಗೆ ಲಿಪ್ಸ್ಟಿಕ್ ಹಾಕಿ, ಐಲೈನರ್ ಹಾಕ್ತೀನಿ, ಕಾಜಲಲ್ಲೇ ಐಬ್ರೋ ಕೂಡ ಮಾಡ್ಕೋತೀನಿ. ಇಷ್ಟೇ ನಂದು. ಇದನ್ನೇ ನಾನು ಮೇಕಪ್ ಅನ್ನೋದು. ಎಲ್ಲರ ಥರ ಆಡಂಬರವಾಗಿ ಫೌಂಡೇಶನ್ ಅದು ಇದು ಎಲ್ಲ ಮೆತ್ಕೊಳೋದಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಹೆಂಗಿದ್ದೀನಿ ಹಂಗೆ ಇರೋದಕ್ಕೆ ಆಸೆ. ಸ್ವಲ್ಪ ಬ್ಲ್ಯಾಕ್ ಇರೋದ್ರಿಂದ ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ನೋ ಒಂದೇ ರೀಸನ್ಗೆ ಸ್ವಲ್ಪ ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ, ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಲ್ಲ ನಾನು. ಲಿಪ್ಸ್ಟಿಕ್ ಒಂದು ನನಗೆ ತುಂಬ ಇಷ್ಟ, ಯಾವಾಗಲೂ ಬೇಕೇ ಬೇಕು. ಅದನ್ನು ಯೂಸ್ ಮಾಡಿ ಮಾಡಿನೇ ನನ್ನ ಲಿಪ್ಸ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ಯಾರೂ ಅದನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ ಜಾಸ್ತಿ. ಇಷ್ಟೆಲ್ಲ ಹಾಕ್ಕೊಂಡು ಮತ್ತು ಹೇರ್ ಸ್ಟೈಲ್ ಸಿಂಪಲಾಗಿ ಮಾಡಿಕೊಂಡೆ. ಅದಾದಮೇಲೆ ಯಾಕೋ ಸರಿ ಬಂದಿಲ್ಲ ಅಂತ ಅನ್ನಿಸ್ತು. ಇದನ್ನು ನಾನು ಕಾಲೇಜ್ ಡೇಸಲ್ಲಿ ಜಾಸ್ತಿ ಇದೇ ಹೇರ್ ಸ್ಟೈಲ್ ಮಾಡ್ಕೋತಾ ಇದ್ದೆ ಅಂತ ಹೇಳ್ಬೋದು. ಇಷ್ಟ ತುಂಬ ನನಗೆ ಈ ಪೋನಿ ಟೈಲ್ ಮತ್ತು ಇದು ಗಂಟು ಹಾಕ್ಕೊಳ್ಳೋದು, ಅದು ಎಲ್ಲ ಚೆನ್ನಾಗಿರುತ್ತೆ, ಒಂಥರ ರಗ್ಗಡಾಗಿ ಕಾಣಿಸ್ತೀವಿ ಎಲ್ಲ. ಇದನ್ನು ಬೇಕಂದರೆ ಡ್ರೆಸ್ಗೂ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ ಹಾಕ್ಕೊಂಡು ಸ್ಟೈಲಿಶಾಗಿ ಕಾಣಿಸ್ಬೇಕಂದ್ರೆ ಈ ಹೇರ್ ಸ್ಟೈಲ್ ಹಾಕ್ಕೊಂಡ್ರೆ ಸಾಕು, ಮಸ್ತಾಗಿರ್ತೀವಿ ನೋಡೋದಕ್ಕೆ. ಈ ಗೌನ್ಗೆ ಈ ಥರ ಸಖತ್ತಾಗಿ ಸೂಟ್ ಆಗ್ತಾ ಇತ್ತು. ಈ ಥರ ಹಾಕ್ಕೊಂಡು ಯಾಕೋ ಕೂದಲು ಸ್ವಲ್ಪ ಹಿಂದೆಗಡೆ ಮಿಸ್ಸಾಗಿ ಕಾಣಿಸ್ತಾ ಇತ್ತು ಅಂತ ನಾನು ಕರ್ಲ್ ಮಾಡ್ಕೊಂಬಿಟ್ಟೆ. ಸ್ಟ್ರೈಟ್ನಿಂಗ್ ಮಾಡಿಲ್ಲ, ಹಾಗೆ ಕರ್ಲ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತು. ಮತ್ತು ಮಿನ್ನಿ ಕೂಡ ಬಿಡ್ತಾಳ, ನನ್ನ ಫ್ರೆಂಡ್ ಬರ್ಡೇಗೆ ನೀವು ಚೆನ್ನಾಗಿ ರೆಡಿ ಆಗ್ತಾ ಇದ್ದೀರಾ, ನನಗೂ ಕರ್ಲ್ ಮಾಡಿ ಅಂದ್ಲು. ಕೊನೆಗೆ ಅವಳಿಗೂ ಕರ್ಲ್ ಮಾಡಿದೆ. ಮಾಡಿಕೊಂಡು ಇಬ್ಬರು ಚೆನ್ನಾಗಿ ಮಾತಾಡಿಕೊಂಡು ಗುದ್ದಾಡಿಕೊಂಡು ರೆಡಿ ಆಗ್ತಾ ಇದ್ದೀವಿ. ಅವಳಿಗೆ ಕ್ಯಾಮ್ರಾ ಮುಂದೆ ಬರೋದಕ್ಕಂದ್ರೆ ತುಂಬ ಇಷ್ಟ, ಆದರೆ ನನಗೆ ಅಷ್ಟಾಗಿ ಕ್ಯಾಮ್ರಾದಲ್ಲಿ ತೋರ್ಸೋದಕ್ಕೆ ಇಷ್ಟ ಆಗಲ್ಲ. ಯಾಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದರೆ ಸಾಕು ಬಂದ್ಬಿಡ್ತಾಳೆ ಕ್ಯಾಮ್ರಾ ಮುಂದೆ. ಕಳಿಸಿ ಕಳಿಸಿ ಸಾಕಾಗುತ್ತೆ. ಆದರೂ ಅಲ್ಲೂ ಇಲ್ಲಿ ಸ್ವಲ್ಪ ಇರಲಿ ಅಂತ ಬಿಟ್ಬಿಡ್ತೀನಿ ನಾನೇ. ಹಾಕ್ತಾ ಇರೋದು ಚಿಕ್ಕ ವೀಡಿಯೋ, ಅದರಲ್ಲೂ ಕಟ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ. ಕರ್ಲ್ ಮಾಡಿ ಮಾಡೋದು ಇಷ್ಟು ದಿವಸ ನನ್ನ ಕೈಯಲ್ಲಿ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ನಾನು ಶಾರ್ಟ್ ಹೇರ್ ಮೇಂಟೈನ್ ಮಾಡ್ತಿದ್ದೆ. ಇವಾಗ ಒನ್ ಇಯರಿಂದ ಕೂದಲನ್ನ ಬಿಟ್ಬಿಟ್ಟಿದ್ದೀನಿ ನಾನೇ. ಮನೇಲಿ ಅಮಾವಾಸ್ಯೆ ಬಂದಾಗ ಕಟ್ ಮಾಡಿಕೊಂಡು ಬಿಟ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ನಾನು. ಹೊರ್ಗಡೆ ಹೋಗಿ ಕಟ್ ಮಾಡಿಸ್ಕೊಳ್ಳೋದು ಎಲ್ಲ ಮಾಡ್ತಾಯಿಲ್ಲ, ತುದಲ್ತಾ ಇದ್ದೀನಿ. ಆದರೆ ಹೆಂಗಾದ್ರೂ ಬರಲಿ ವೀಡಿಯೋ ಹಾಕಬೇಕು ಅಂತ ಎಡಿಟ್ ಮಾಡ್ತಾಯಿದ್ದೀನಿ, ಸಾರಿ. ಕರ್ಲ್ ಮಾಡ್ಕೊಳ್ಳೋದು ಸಖತ್ತಾಗಿ ಬಂತು ಆ್ಯಕ್ಚುಲಿ. ಯಾವುದು ಸ್ಪ್ರೇ ಯೂಸ್ ಮಾಡಲಿಲ್ಲ, ಸ್ಪ್ರೇ ಅಮ್ಮ ಮನೇಲಿ ಬಿಟ್ಬಿಟ್ಟಿದ್ದೀನಿ ನಾನು, ಎತ್ಕೊಂಡು ಬರಲಿಲ್ಲ. ಎಲ್ಲಿಗೂ ರೆಡಿ ಆಗಲ್ವಲ್ಲ ಅಂತ ಅಲ್ಲೇ ಬಿಟ್ಟಿದ್ದೆ. ಇನ್ನೇನು ಎತ್ಕೊಂಡು ಬಂದು ಇಲ್ಲಿ ಮಾಡೋದು, ಯಾರೂ ಹೋಗೋರು ಇಲ್ಲ ಬರೋರು ಇಲ್ಲ, ಎತ್ಕೊಂಡು ಬೈತಾರೆ ಮತ್ತೆ ಕೇಳಿದ್ರೆ. ಎಲ್ಲ ರೆಡಿ ಆಗಾದ್ಮೇಲೆ ಅದಕ್ಕೆ ತಕ್ಕಂತೆ ಮ್ಯಾಚಿಂಗ್ ಬ್ಯಾಗ್ ನನ್ನ ಹತ್ರ ಇತ್ತು ವೆಸ್ಟ್ ಸೈಡಲ್ಲಿ. ನಾನು ಲಾಸ್ಟ್ ಟೈಮ್ ಪ್ರೆಗ್ನೆಂಟ್ ಇರುವಾಗ ತೃಪ್ತಿಗೆ ಹೋಗಿದ್ದೆ, ಆವಾಗ ಬೇಕಾಗುತ್ತೆ ಅಂತ ತಗೊಂಡಿದ್ದೆ. ಚೆನ್ನಾಗಿತ್ತು ಅದು, ಸ್ಟೋರೇಜ್ ಜಾಸ್ತಿ ಇದೆ ಅದರಲ್ಲಿ. ನೋಡ್ ನೋಡಿಸ್ತೀನಿ ಮುಂದೆ ನಾನು. ಮತ್ತೆ ನೋಡಿ ಇವಳು ಹಠ ಮಾಡಿದ್ಲು ಅಂತ ಹೇಳಿದ್ನಲ್ವ ಕರ್ಲ್ ಮಾಡೋದಕ್ಕೆ, ನನಗೂ ಹೇರ್ ಸ್ಟೈಲ್ ಮಾಡಿ ಕರ್ಲ್ ಮಾಡಿ ಸೇಮ್ ನನ್ನ ಥರ ಹೇರ್ ಸ್ಟೈಲೇ ಹಾಕಬೇಕು ಅಂತ ಕೇಳ್ತಾ ಇದ್ಲು. ಅದು ನಾನು ಬೇಡ ಅಂತ ಹೇಳಿ ಈ ಥರ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಬಿಟ್ಟು ಸುಮ್ಮನೆ ಹಿಂದೆಗಡೆ ಲೈಟಾಗಿ ಸ್ಟ್ರೈಟ್ನಿಂಗ್ ಮಾಡ್ತೀನಿ. ನಾವು ಜಾಸ್ತಿ ಏನು ಯೂಸ್ ಮಾಡಲ್ಲ. ಅದೇ ಈ ಥರ ಏನಾದರೂ ಫಂಕ್ಷನ್ಸ್ ಇರುವಾಗ ಮಾಡುವಂಥ ಹಠ ಮಾಡಿದಾಗ ಇದು ಮೂರನೇ ಸತಿ ಏನೋ ಮಾಡ್ತಾ ಇರೋದು. ಒಂದು ಸತಿ, ಎರಡು ಸತಿ, ಮೂರು ಸತಿ, ನಾಲ್ಕು ಸತಿ ಚಂದ. ಪದೇ ಪದೇ ಮಕ್ಕಳಿಗೆ ಮಾಡೋದೆಲ್ಲ ಚೆನ್ನಾಗಿರಲ್ಲ, ನನಗೂ ಗೊತ್ತು. ಬಟ್ ಏನು ಮಾಡೋಕ್ಕಾಗುತ್ತೆ, ಮಕ್ಕಳು ಹಠ ಮಾಡಿದಾಗ. ನನ್ನ ಚಿಕ್ಕ ಮಗಳು ಕೂಡ ತುಂಬ ಹಠ ಮಾಡ್ತಾಯಿದ್ಲು. ಅವಳಿಗೆ ಬೇರೆ ನಾನು ಕುಡಿಸ್ದೆ ಹೋಗ್ಬಿಟ್ಟಿದ್ದೆ ಅವತ್ತು, ಫಜೀತಿ ಆಗ್ಬಿಟ್ಟಿತ್ತು.
ಇನ್ನೂ ಎಲ್ಲ ಹೆಣ್ಮಕ್ಳ
ಹೆಣ್ಮಕ್ಳ ಥರ ನನ್ನ ಮಗಳಿಗೂ ಮೇಕಪ್ ಮಾಡ್ಕೊಳ್ಳೋದಂದರೆ ತುಂಬ ಇಷ್ಟ. ಅವಳಿಗೆ ನಾನು ಲಿಪ್ಸ್ಟಿಕ್, ಕಾಜಲ್ ಅದೆಲ್ಲ ಏನೂ ಯೂಸ್ ಮಾಡಲ್ಲ. ಈವನ್ ನೈಲ್ ನೇಲ್ ಪಾಲಿಷ್ ಕೂಡ ನಾನು ಅವಳಿಗೆ ಹಾಕೋದಿಲ್ಲ. ಇಷ್ಟಪಡ್ತಾಳೆ, ನಾನು ಹಾಕ್ಕೊಳ್ಳುವಾಗ ಕೇಳ್ತಾಳೆ, ನಾನು ಜಾಸ್ತಿ ಹಾಕ್ತೀನಿ, ಅದಕ್ಕೆ ಅವಳು ಕೇಳ್ತಾಳೆ, ನಾನು ನೋ ಹೇಳ್ತೀನಿ. ನೀವು ಅಷ್ಟೇ ಹೆಣ್ಮಕ್ಳಿರೋರು ದಯವಿಟ್ಟು ಮಕ್ಕಳಿಗೆ ಇವಾಗಲೇ ಅದೆಲ್ಲ ಹೇಳ್ಕೊಡ್ಬೇಡಿ, ಅದನ್ನೆಲ್ಲ ಅಭ್ಯಾಸ ಮಾಡಿಸ್ಬೇಡಿ. ಯಾಕಂದರೆ ಅದು ಮುಂದೆ ಹೋಗ್ತಾ ಹೋಗ್ತಾ ಅವ್ರ ಹೆಲ್ತ್ ಮೇಲೆ ಪರಿಣಾಮ ಬೀರುತ್ತೆ. <laughs> ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದೀವಿ. ನಾನು ಇನ್ನೂ ಒಂದು ಎಕ್ಸ್ಟ್ರಾ ಫೋನ್ ತೊಗೊಂಡಿದ್ನಲ್ಲ, ಅದು ಅಕಸ್ಮಾತ್ ಇದು ಸ್ಟೋರೇಜ್ ಔಟ್ ಅಂತ ಬಂದರೆ ಅದರಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ತೊಗೊಂಡೆ. ಆದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಇದೇ ಬ್ಯಾಗ್ ನಾನು ಹೇಳಿದ್ದು ತುಂಬ ಚೆನ್ನಾಗಿದೆ, ವೆಸ್ಟ್ ಸೈಡಲ್ಲಿ ತೊಗೊಂಡಿದ್ದು. ಕಾಸ್ಟ್ ಎಷ್ಟು ಅಂತ ಮರ್ತೋಗ್ಬಿಟ್ಟಿದ್ದೀನಿ, ತೊಗೊಂಡು ಆಲ್ರೆಡಿ ಆಯಿತು ಅಂದ್ಕೊಳ್ಳಿ ಎರಡು ವರ್ಷ. ನಾನು ಫೋರ್ ಮಂತ್ಸ್ ಇರಬೇಕಾದ್ರೆ, ಫೋರ್ ಮಂತ್ಸ್ ಪ್ರೆಗ್ನೆಂಟ್ ಇರಬೇಕಾದ್ರೆ ತೊಗೊಂಡಿದ್ದು. ಈಗ ಬಾಯ್ ಹೇಳ್ಬಿಟ್ಟು ಹೊರಡೋ ಸಮಯ. ದೊಡ್ಡೋರು ಹೇಳ್ತಾರಲ್ಲ, ಎತ್ತೋರ್ ಮಾತು ಮಕ್ಕಳು ಕೇಳಬೇಕು, ಮಕ್ಕಳ ಮಾತು ಎತ್ತೋರು ಕೇಳೋದಲ್ಲ ಅಂತ. ಅದು ಈ ವಿಡಿಯೋದಲ್ಲಿ ನಿಜ ಆಗಿದೆ ಅಂತ ತೋರಿಸ್ತೀನಿ, ಏನಾಗಿದೆ ಅಂತ ಫಜೀತಿ ನೋಡಿ. ಇಲ್ಲಿ ಅವಳಿಗೆ ಗಿಫ್ಟ್ ತಂದಿದ್ದಿದ್ದು ನನ್ನ ಮಗಳು ಹಿಡ್ಕೊಂಡಿದ್ದಾಳೆ. ಹಾಗೆ ಸ್ಲಿಪ್ಪರ್ನ ಅವಳೇ ನನಗೆ ಸೆಲೆಕ್ಟ್ ಮಾಡಿದ್ಲು, ಇದೇ ಹಾಕ್ಕೋಬೇಕು ನೀವು ಅಂತ. ಅವಳಿಗೂ ನಾನು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ಲು. ಅವಳ ಹತ್ರ ಒಂದು ಕ್ಯೂಟಾಗಿರೋ ನನ್ನ ಫೋಟೋಶೂಟ್ಗೆ, ಮೆಟರ್ನಿಟಿ ಫೋಟೋಶೂಟ್ಗೆ ತೊಗೊಂಡಿದ್ದಿದ್ದು ಶೂಸ್ ಇತ್ತು, ಅದಕ್ಕೆ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಅಂತ ಹೇಳಿ ನಾನು ನೀನು ಆ ಶೂಸ್ ಹಾಕೋ ಅಂತ ಅಂದೆ. ಇನ್ನು ಅಷ್ಟೊತ್ತಲ್ಲಿ ಆಟೋ ಬುಕ್ ಮಾಡಿಕೊಂಡು ಹೋಗೋದು ಸರಿಯಲ್ಲ ಅಂತಂದ್ಬಿಟ್ಟು ನವೀನು ಗಾಡಿ ತೊಗೊಂಡೇ ಹೊರಟು ಬಿಡು ಅಂತ ಹೇಳಿದ್ರು. ಏನಿಲ್ಲ, ಇಲ್ಲೇ ಹತ್ರದ ಅಪಾರ್ಟ್ಮೆಂಟಲ್ಲೇ ಇದ್ದಿದ್ದಲ್ವ, ಅದಕ್ಕೆ ಹೊರಟ್ವಿ. ಹಾಂ, ಗಾಡಿ ತೊಗೊಂಡು ಒಂದೇ ಕೈಯಲ್ಲಿ ಓಡಿಸ್ತಾ ಇದ್ದೀನಿ, ಬೈಬೇಡಿ.
ತಿರ್ಗಿ ನೋಡು, ಏನ್ ಗತಿ ತಂದಿದ್ಯಾ ನನಗೆ.
Immediately after lockdown, their birthdays came, June and July. So.
Shreyanjali, Shreyanjali.
ഞാൻ കഴിച്ച്.